ತಂಗಿ, ಅವನು ನಿಮ್ಮ ಜೊತೆ ಬ್ರೇಕಪ್ ಮಾಡ್ಕೊಂಡ್ಮೇಲೆ ಅವನು ಕಳ್ಕೊಂಡಿರೋದ್ರ ಬೆಲೆ ಏನು ಅನ್ನೋದು ಅವನಿಗೆ ಯಾವಾಗ ಗೊತ್ತಾಗತ್ತೆ? ನಿಮ್ಮ ಹತ್ರ ಕ್ಷಮೆ ಕೇಳೋಕೆ ಅವನು ಮತ್ತೆ ಯಾವಾಗ ವಾಪಸ್ ಬರ್ತಾನೆ? ರಾತ್ರಿ ಹೊತ್ತು ನಿದ್ದೆ ಬರದೇ ಇದ್ದಾಗ, ಫ್ರೆಂಡ್ಸ್ ಜೊತೆ ಆಚೆ ಹೋದಾಗ ನಿಮ್ಮ ತಲೆಗೆ ಬರೋ ಪ್ರಶ್ನೆಗಳಿವು, ಹೌದು ತಾನೆ? ಯಾವುದಾದ್ರೂ ರೊಮ್ಯಾಂಟಿಕ್ ಮೂವಿ ಅಥವಾ ಸಾಂಗ್ ಕೇಳ್ತಿರ್ಬೇಕಾದ್ರೆ ನೀವಿಬ್ರು ಜೊತೆಲಿ ಕಳ್ದಿರೋ ಆ ಕ್ಷಣಗಳು ಮತ್ತೆ ಮೆಮೊರೀಸ್ ಎಲ್ಲ ಪದೇ ಪದೇ ನಿಮ್ಮ ಹತ್ರ ವಾಪಸ್ ಬರ್ತಿರ್ತವೆ. ಬಾಯ್ಸ್ ಅಂಡ್ ಗರ್ಲ್ಸ್ ಇಬ್ಬರೂ ಕೂಡ ಈ ನಷ್ಟ, ದುಃಖದಿಂದ ಆಚೆ ಬರೋಕ್ ಒದ್ದಾಡ್ತಿರ್ತಾರೆ. ಆದ್ರೆ ಹೆಣ್ಮಕ್ಳು ಒಂದು ಡಬ್ಬ ಐಸ್ ಕ್ರೀಮ್ ತಿನ್ಕೊಂಡು ಆ relationship ಡೆತ್ನ ದುಃಖ ಅನುಭವಿಸಿದ್ರೆ, ಬ್ರೇಕಪ್ ಮಾಡ್ಕೊಂಡು ಒಂಟಿಯಾಗೋ ಒಬ್ಬ ಹುಡುಗ ಬೇರೆ ರೀತಿನೇ ರಿಯಾಕ್ಟ್ ಮಾಡ್ತಾನೆ. ಈ ಭಾವನಾತ್ಮಕ ಸಂಪರ್ಕ ಅನ್ನೋದು ಹೆಣ್ಮಕ್ಳಿಗಿಂತ ಗಂಡು ಮಕ್ಕಳಲ್ಲಿ ಡಿಫ್ರೆಂಟ್ ಆಗಿರುತ್ತೆ. ಅಂಡ್ ಬ್ರೇಕಪ್ನ ಹುಡುಗರು ಹೇಗೆ ನಿಭಾಯಿಸ್ತಾರೆ ಅನ್ನೋದ್ರ ಮೇಲೆ ಪರಿಣಾಮ ಬೀರುತ್ತೆ. ಏನೇ ಆದರೂ ಹುಡುಗರಿಗೆ ಈ ಬ್ರೇಕಪ್ಸ್ ಎಲ್ಲ ಸ್ವಲ್ಪ ಕಷ್ಟನೇ. ಹುಡುಗರು ಬ್ರೇಕಪ್ ಆಗಿದ್ದ ಸ್ವಲ್ಪ ದಿನಕ್ಕೆ ಚೇತರಿಸ್ಕೊಂಡ್ಬಿಡ್ತಾರೆ ಅನ್ನೋದು ನಿಜಾನ ಅಥವಾ ಮುಖಭಾವ ಮಾತ್ರನ? ಬ್ರೇಕಪ್ ಆಗಿದ್ದ ತಕ್ಷಣನೇ ಒಬ್ಬ ಹುಡುಗನ ರಿಯಾಕ್ಷನ್ ಮೂವ್ ಆನ್ ಆಗೋದು, ಫ್ರೆಂಡ್ಸ್ ಜೊತೆ ಆಚೆ ಹೋಗೋದು, ಮತ್ತೆ ಬೇರೆ ಹುಡುಗಿ ಜೊತೆ ಡೇಟಿಂಗ್ ಶುರು ಮಾಡ್ಕೊಳ್ಳೋದು. ಅವನು ಯಾವುದೇ ಪಶ್ಚಾತ್ತಾಪ ಆಗಲಿ, ಅಪರಾಧ ಮನೋಭಾವ ಆಗಲಿ ಅಥವಾ ದುಃಖ ಆಗಲಿ ತೋರಿಸ್ಕೊಳ್ಳಲ್ಲ. ಅದ್ರ ಬದಲಾಗಿ ಕೇರೇ ಮಾಡಲ್ಲ ಅನ್ನೋ ರೀತಿ ಬಿಹೇವ್ ಮಾಡ್ತಾನೆ. ಅಂಡ್ ಒಂದು ವೇಳೆ ನಿಜವಾಗ್ಲೂ ಅವನು ಕೇರ್ ಮಾಡ್ದೇನೂ ಇರ್ಬೋದು, ಆದರೆ ಅವನ ಆ ಧೈರ್ಯಶಾಲಿ ವ್ಯಕ್ತಿತ್ವ ಕೊನೆವರೆಗೂ ಹಾಗೇ ಇರುತ್ತೆ ಅಂತಲ್ಲ. ಈ ಬ್ರೇಕಪ್ ಆದ್ಮೇಲೆ ಬಹುಶಃ ನೀವು ಈ ಜರ್ನಿನ ಶಾಕಿಂಗ್ ಸ್ಟೇಜಲ್ಲಿ ಪ್ರಾರಂಭ ಮಾಡಿರ್ಬೋದು. ಅದೇನೇ ಆಗಿರ್ಲಿ, ಅವನು ನಿಮ್ಮ ಕೈ ಬಿಟ್ರೆ, ಬ್ರೇಕಪ್ ಮಾಡ್ಕೊಳ್ಳೋದಕ್ಕೆ ಫೋರ್ಸ್ ಮಾಡಿದ್ರೆ, it was an unsettling experience. ಅದೊಂದು ಆಘಾತಕಾರಿ ಅನುಭವ ಆಗಿತ್ತು. ಆ ಶಾಕ್ನ ನಂತರ ಬರೋ ಎಲ್ಲ ಎಮೋಷನ್ಸ್ ನೀವು ತಕ್ಷಣನೇ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರಿ. ನೀವೀಗ ನಿರಾಕರಣೆ ಮತ್ತೆ ನೋವನ್ನ ಅನುಭವಿಸ್ತಾ ಇದ್ದೀರಾ. And you might have done irrational things. ಈಗ ನಿಮ್ಮ ಉದ್ದೇಶ ಇದನ್ನೆಲ್ಲ ಮೊದಲು ಸರಿಪಡಿಸ್ಬೇಕು ಅನ್ನೋದು. ಯಾಕಂದ್ರೆ ಈಗ ನೀವು ಲಾಜಿಕಾಗಿ ರಿಯಾಕ್ಟ್ ಮಾಡೋದ್ರ ಬದಲಾಗಿ ಎಮೋಷನಲಿ ರಿಯಾಕ್ಟ್ ಮಾಡೋದ್ರಿಂದ. ಬ್ರೇಕಪ್ ಆದ್ಮೇಲೆ ನೀವು ಲ್ಯಾಡರ್ನ ಕೆಳಗಿದ್ರಿ, ಮೇ ಬಿ ನೀವಿನ್ನು ಅದೇ ಸ್ಟೇಜಲ್ಲೇ ಇರ್ಬೋದು. ಅವನು ಬ್ರೇಕಪ್ನ ಅಕ್ಸೆಪ್ಟ್ ಮಾಡಿಕೊಂಡು ಏಣಿ ಮೇಲ್ ನಿಂತಿದ್ದಾನೆ, ಆದರೆ ನಿಮಗೆ ಏಣಿ ಕೆಳಗಡೆ ನಿಂತಿರೋ ಥರ ಫೀಲ್ ಆಯಿತು ಅಲ್ವಾ? ಅವನು ಜನಗಳ ಜೊತೆ ಬೆರೀತಿದ್ದಾನೆ, ಹೊಸ ಹೇರ್ ಕಟ್ ಬೇರೆ ಮಾಡಿಸ್ಕೊಂಡಿದ್ದಾನೆ, ಅಂಡ್ ಆದಷ್ಟು ಬೇಗ ಇನ್ನೊಬ್ಬ ಹುಡುಗಿನ ಕೂಡ ಪಟಾಯಿಸ್ತಾನೆ. ಇದೆಲ್ಲ ನಿಮಗೆ ಅವನ ಸಂತೋಷ ಇನ್ನೂ ಹೆಚ್ಚಾಗಿದೆ ಅಂತ ಅನ್ಸುತ್ತೆ, ಆದರೆ ನಿಮಗೆ ನೆಲಕ್ ಬಿದ್ದೆ ಅಂತ ಅನ್ಸುತ್ತೆ.
ನೀವು ಅನ್ಕೋತಿರ್ಬೋದು ಅವನು ಆಲ್ರೆಡಿ ಮೂವ್ ಆನ್ ಆಗಿದ್ದಾನೆ, ಮುಂಚೆಗಿಂತಾನು ತುಂಬ ಚೆನ್ನಾಗೇ ಇದ್ದಾನೆ ಅಂತ. ಆದರೆ ಸತ್ಯ ಏನು ಅಂದರೆ, ಒಬ್ಬ ಮನುಷ್ಯ ತುದೀಲ್ ನಿಂತಿದ್ದಾನೆ ಅಂದರೆ ಹೋಗೋದಕ್ಕೆ ಅವನಿಗೆ ಒಂದೇ ಒಂದು ದಾರಿ ಮಾತ್ರ ಇರುತ್ತೆ. ಎಲ್ಲಿಗೆ ಗೊತ್ತಾ? ಬಾಟಮ್ಗೆ. ಮೇಲ್ ಹೋದವನು ಕೆಳಗಡೆ ಬರಲೇಬೇಕಲ್ವ? podcast ಮುಂದುವರ್ಸೋಕ್ಕೂ ಮುಂಚೆ ನಿಮ್ಮ ಎಕ್ಸ್ ನಿಮ್ಮ ಹತ್ರ ವಾಪಸ್ ಬರಬೇಕಾ? ನಿಮ್ಮ ಚೇಂಜ್ ಆಗಿರೋ ಪರ್ಸನಾಲಿಟಿ ನೋಡಿ ನಿಮ್ಮ ಮೇಲೆ ಗೀಳ್ ಹುಟ್ಟಬೇಕಾ? ಅವನು ನಿಮ್ಮನ್ನ ರಾಣಿ ಥರ ನೋಡ್ಕೋಬೇಕು? ಅವನ ಎಲ್ಲ ಅಟೆನ್ಷನ್ ಮತ್ತೆ ಕೇರ್ನ ನಿಮಗೆ ಕೊಡಬೇಕಾ? ನಿಮ್ಮ ಆನ್ಸರ್ ಹೌದು ಆಗಿದ್ರೆ ಈ podcast ಸೀರೀಸ್ನ ಫಾಲೋ ಮಾಡಿ. ಹಾಗಿದ್ರೆ ಬ್ರೇಕಪ್ ಆದಮೇಲೆ ಹುಡುಗರು ಹಾದು ಹೋಗೋ ಆರು ಹಂತಗಳ ಬಗ್ಗೆ ನೀವು ಮೊದಲು ತಿಳ್ಕೊಬೇಕಾಗತ್ತೆ. Phase one, acceptance. ನಿಮ್ಮಿಬ್ಬರಲ್ಲಿ ಬ್ರೇಕಪ್ ಮಾಡ್ಕೊಂಡಿದ್ದು ಅವನೇ ಆಗಿದ್ರೆ ಸಂಬಂಧ ಕೊನೆಗಾಣಿಸೋದ್ರಲ್ಲಿ ಮತ್ತೆ ಹೊಂದಾಣಿಕೆ ಮಾಡ್ಕೊಳ್ಳೋದ್ರಲ್ಲಿ ಅವನು ಮೊದಲಿಂದಾನು ಯಶಸ್ವಿಯಾಗಿದ್ದ. ಆದರೆ ಬ್ರೇಕಪ್ ಮಾಡ್ಕೊಂಡಿದ್ದು ನೀವಾಗಿದ್ರೆ ಅವನು ಯೋಚನೆ ಮಾಡ್ತಾನೆ, ಏನೇ ಆಗಲಿ ನಾನಂತೂ ಅವಳ ಹಿಂದೆ ಹೋಗಲ್ಲ, ನಾನು ಸಿಂಗಲ್ ಆದೆ ಅನ್ನೋದನ್ನು ಅಕ್ಸೆಪ್ಟ್ ಮಾಡ್ತೀನಿ, ಸೊ ನನಗೇನಿಷ್ಟ ಆಗುತ್ತೋ ಇನ್ನು ಮುಂದೆ ನಾನು ಅದನ್ನೇ ಮಾಡ್ತೀನಿ ಅಂತ. ಈ ಟೈಮಲ್ಲಿ ಈ ಎರಡೂ ಸಿಚುವೇಶನ್ನಲ್ಲಿ ಸಿಂಗಲ್ ಆಗಿರೋದನ್ನು ಅವನು ಎಂಜಾಯ್ ಮಾಡ್ತಾನೆ. ಇಷ್ಟ ಬಂದಿದ್ದನ್ನು ಮಾಡೋ ಫ್ರೀಡಮ್ ಸಿಕ್ಕಿರೋದ್ರಿಂದ ಅವನು ತುಂಬ ಸಂತೋಷ ಪಡ್ಬೋದು. This is the fun period. ಆದರೆ ಇದೆಲ್ಲ ತುಂಬ ದಿನ ಇರಲ್ಲ, ಯಾಕಂದರೆ ರಿಯಾಲಿಟಿ ಅವನನ್ನು ಸ್ವಲ್ಪ ಸ್ವಲ್ಪನೇ ಕಾಡೋಕೆ ಶುರು ಮಾಡುತ್ತೆ. Phase two, anger. ಅವನು ಆಲ್ರೆಡಿ ಮೂವ್ ಆನ್ ಆಗಿದ್ದಾನೆ ಅಂತ ಯೋಚನೆ ಮಾಡ್ತಿರುವಾಗಲೇ ಅವನು ಸಂಘರ್ಷಕ್ಕೊಳಗಾಗೋಕೆ ಪ್ರಾರಂಭಿಸಿರ್ತಾನೆ. ಕೆಲವು ದಿನಗಳು ಅಥವಾ ವಾರಗಳು ಕಳೆದ ಮೇಲೆ ನೀವು ಅವನ ಹಿಂದೆ ಹೋಗ್ತೀರೇನೋ ಅಂತ ಎಕ್ಸ್ಪೆಕ್ಟ್ ಮಾಡ್ತಾನೆ. ನೀವೇ ಅವನ ಹತ್ರ ಹೋಗ್ತೀರಾ, ವಾಪಸ್ ನನ್ನ ಹತ್ರ ಬಾ ಅಂತ ಬೇಡ್ಕೋತೀರಾ, I miss you ಅಂತ ಹೇಳ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತಾನೆ. ಅವನು ಯಾವತ್ತೂ ನೋಡದೇ ಇರೋ ನಿಮ್ಮ ಸ್ಟ್ರಾಂಗರ್ ಸೈಡ್ನ ನೋಡ್ತಾನೆ. ಯಾವಾಗ ನೀವು ಮೂವ್ ಆನ್ ಆಗ್ತಿರೋದನ್ನ ನೋಡ್ತಾನೋ ಆಗ ಅವನಿಗೆ ಕೋಪ ಬರುತ್ತೆ. ನಿಮ್ಮ ಮೇಲ್ ಕೋಪ ಮಾಡ್ಕೋತಾನೆ. ನೀವು ಅಟೆನ್ಷನ್ ಕೊಡ್ತಿರೋ ಆ ಹೊಸ ವ್ಯಕ್ತಿ ಮೇಲೆ ಕೋಪ ಮಾಡ್ಕೋತಾನೆ. ನಿಮ್ಮ ಫ್ರೆಂಡ್ಸ್ ಮೇಲೆ ರೇಗಾಡ್ತಾನೆ. ಅವನಿಗೆ ನಿಮ್ಮೇಲಿದ್ದ ಕಂಟ್ರೋಲ್ ಹೋಗಿದ್ದಕ್ಕೆ ಹುಚ್ಚ ಆಗ್ತಾನೆ. ಅವನೊಬ್ಬನ್ ಬಿಟ್ಟು ಎಲ್ಲಾರ ಮೇಲೂ ಕೋಪ ತೋರಿಸ್ತಾನೆ. ನೋಡಿ ಸಿಸ್ಟರ್, ನೀವೇ ಅವನ ಹಿಂದೆ ಹೋಗ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾನೆ ಹೊರತು ನಿಮ್ಮನ್ನ ಹೇಗೆ ಪ್ರೀತಿಸ್ಬೇಕು, ಹೇಗೆ ಗೌರವಿಸ್ಬೇಕು ಅನ್ನೋದನ್ನ ಅವನಿನ್ನೂ ಕಲ್ತಿಲ್ಲ. ಸೊ ನಿಮ್ಮ ಮೇಲಿರೋ ಹಿಡ್ತ ಕಳ್ಕೊಳ್ಳೋದು ಅವನಿಗಿಷ್ಟ ಆಗಲ್ಲ. ಅದ್ರಿಂದ ಅವನು ಕಳ್ಕೊಂಡಿದ್ದು ಏನನ್ನ ಅನ್ನೋದನ್ನ ರಿಯಲೈಸ್ ಆಗೋಕೆ ಪ್ರಾರಂಭ ಮಾಡ್ತಾನೆ. Phase three, heartache.
ಈ ಹಾರ್ಟೇಕ್ ಸ್ಟೇಜಲ್ಲಿ ಭಾವನಾತ್ಮಕ ವಿಳಂಬ ಒಳಗಡೆ ನುಸ್ಲೋಕೆ ಪ್ರಾರಂಭ ಮಾಡುತ್ತೆ. ಒಂಟಿಯಾಗಿದ್ರಿಂದ ಬಂದಿದ್ದ ಹೊಸತನ ಮಾಯ ಆಗುತ್ತೆ. ಈ ಟೈಮಲ್ಲಿ ನಿಮ್ಮ ಎಕ್ಸ್ ಅವನೇ ಮಾಡಿರೋ ಕೆಲಸಗಳ ಪರಿಣಾಮ ಅನುಭವಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಪರಿಚಿತ ವ್ಯಕ್ತಿಯೊಬ್ಬರು ತನ್ನ ಜೀವನದಿಂದ ಕಣ್ಮರೆಯಾಗೋ ನೋವನ್ನ ಅನುಭವಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಹುಡುಗರು ಅವ್ರ ಹುಡುಗಿರ ಮೇಲೆ ಎಮೋಷ್ನಲಿ ಡಿಪೆಂಡ್ ಆಗಿರ್ತಾರೆ. ಅವರಿಗೆ ಆಲ್ಟರ್ನೇಟಿವ್ ಸಪೋರ್ಟ್ಸ್ ತುಂಬ ಕಡಿಮೆ. ಅವರ ಪ್ರೀತಿ ಪಾತ್ರರಿಂದ ಅಥವಾ ಅವರ ಫ್ರೆಂಡ್ ಸರ್ಕಲಿಂದ love ಲೈಫಲ್ಲಿ ಎಮೋಷ್ನಲ್ ಸಪೋರ್ಟ್ ಪಡ್ಕೊಳ್ಳೋ ಅಭ್ಯಾಸ ಹುಡುಗರಿಗಿರಲ್ಲ. ಸೊ ಅವನ ಫ್ರೆಂಡ್ಸ್ ಜೊತೆ ಜಾಲಿ ಮಾಡೋದ್ರ ಮೇಲ್ ಫೋಕಸ್ ಮಾಡ್ತಾನೆ. ಆದರೆ ಅವರಿಂದ ಯಾವುದೇ ಸಿಂಪತಿ ಆಗಲಿ ಎಮೋಷ್ನಲ್ ಸಪೋರ್ಟ್ ಆಗಲಿ ಅವ್ರಿಗೆ ಸಿಗಲ್ಲ. ಆದರೆ ಒಬ್ಬ ಹುಡುಗಿ ಸಪೋರ್ಟ್ಗೆ ಹೆಲ್ಪ್ ಮಾಡೋಕೆ ಮತ್ತೊಬ್ಳು ಹುಡುಗಿ ತಕ್ಷಣನೇ ಸಿಕ್ಬಿಡ್ತಾಳೆ. ಆದರೆ ಹೆಣ್ಮಕ್ಳು ಕಮ್ಯುನಿಕೇಟ್ ಮಾಡೋ ರೀತಿ ಹುಡುಗರು ಮಾಡಲ್ಲ. ಸ್ಯಾಡ್ ಆಗಿದ್ದಾಗ ತಬ್ಕೊಂಡು ಸಮಾಧಾನ ಮಾಡೋಕೆ, ಫ್ರೆಂಡ್ಸ್ ಜೊತೆ ಅದರ ಬಗ್ಗೆ ಮಾತಾಡೋದಕ್ಕೆ ನಿಮಗೆ ಸಾಕಷ್ಟು ಅವಕಾಶಗಳು ಸಿಗ್ತವೆ. ಹುಡುಗರಿಗೆ ಸಾಮಾನ್ಯವಾಗಿ ಒಂದೇ ರೀತಿ ಸಪೋರ್ಟ್ ಸಿಗಲ್ಲ. ಅವರ ಜೀವನನೇ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಹುಡುಗರ ಲೈಫಲ್ಲೂ ಒಂದು ತೂತ ಇರುತ್ತೆ, ಅದೇ ಎಕ್ಸ್ ಅನ್ನೋ ತೂತ. ಅದನ್ನ ಹೇಗೆ ಮುಚ್ಚಬೇಕು ಅನ್ನೋ ಪ್ರಯತ್ನದಲ್ಲೇ ಇರ್ತಾರೆ. ಸೊ ಇದನ್ನ ವಾರ್ನಿಂಗ್ ಆಗಿ ತಗೊಳ್ಳಿ. Take this as warning. ಅವನು ಮತ್ತೆ ಮೆಸೇಜ್ ಮಾಡೋದಕ್ಕೆ ಶುರು ಮಾಡ್ಬೋದು ಅಥವಾ ಬೇರೆ ಬೇರೆ ಹುಡುಗಿರಿಗೂ ಕೂಡ ಮೆಸೇಜ್ ಮಾಡ್ಬೋದು. ಅವರ ಎಲ್ಲ ಪೋಸ್ಟ್ಗೂ ಲೈಕ್ ಮಾಡಿಕೊಂಡು ಅವರನ್ನ ಫ್ರೆಂಡ್ ಕೂಡ ಮಾಡ್ಕೋಬೋದು. ಮೂವ್ ಆನ್ ಆಗೋ ಈ ಅತಿರೇಕದ ಪ್ರದರ್ಶನಗಳು ಆ ರಿಜೆಕ್ಷನ್ನಿಂದ ಬಂದಿರೋ ನೋವನ್ನ ಮರೆ ಮಾಚೋದಕ್ಕೋಸ್ಕರನೇ ಆಗಿರ್ಬೋದು. Phase four, self blame. Dating ಅವನು ಅನ್ಕೊಂಡಿರೋ ರೀತಿ ಫನ್ನಾಗಿರೋ ವಿಷಯ ಅಲ್ಲ. ಯಾಕಂದ್ರೆ ಅವನು ಮೀಟ್ ಆಗೋ ಪ್ರತಿ ಹುಡುಗಿನ ನಿಮ್ಮ ಜೊತೆ ಹೋಲಿಕೆ ಮಾಡ್ತಾನೆ. ಆ ಹೊಸ ಹುಡುಗಿ ಅವನಿಗೆ ಅಷ್ಟಾಗಿ ಗೊತ್ತಿರಲ್ಲ, ಮತ್ತೆ ಅದರಿಂದ ಹೊಸದಾಗಿ ಮೀಟ್ ಆಗಿರೋ ಹುಡುಗಿಯಿಂದ ಡಿಟ್ಯಾಚ್ ಆಗೋ ರೀತಿ ಫೀಲ್ ಆಗ್ತಾನೆ. ನಿಮ್ಮ ಜೊತೆ ಇತ್ತಲ್ಲ ಆ ಕನೆಕ್ಷನ್, ಅದೇ ರೀತಿ ಇರಬೇಕು ಅಂತ ಬಯಸ್ತಾನೆ. ಆದರೆ ಅದು ಟೈಮ್ ತಗೊಳುತ್ತೆ. ಮತ್ತೊಂದು ಬದಿಲಿರೋ ಹುಲ್ಲು ಯಾವಾಗಲೂ ಹಸಿರಾಗೇ ಇರಲ್ಲ ಅನ್ನೋದು ಮನವರಿಕೆ ಆಗುತ್ತೆ. ಈಗ ಅವನಿಗೆ ರಿಗ್ರೆಟ್ ಫೀಲ್ ಬರೋದಕ್ಕೆ ಶುರುವಾಗುತ್ತೆ. ನೀವೆಷ್ಟು ಅಮೂಲ್ಯವಾದ ಹುಡುಗಿಯಾಗಿದ್ರಿ ಅನ್ನೋದನ್ನ ಅರ್ಥ ಮಾಡ್ಕೋತಾನೆ. ಅವನೇನು ತಪ್ಪು ಮಾಡ್ದ ಅನ್ನೋದು ಅವನಿಗೆ ಗೊತ್ತಾಗಿದೆ. ಅದಕ್ಕೋಸ್ಕರ ತನ್ನನ್ನು ತಾನೇ ನಿಂದಿಸ್ಕೋತಾನೆ. Phase five, denial.
ಕೆಲವು ವಾರಗಳ ನಂತರ ಅವನು ನಿಮ್ಮ ಜೊತೆ ಮತ್ತೆ ಸೇರೋದಕ್ಕೆ ಬಯಸ್ತಾನೆ ಅನ್ನೋ ಫೀಲಿಂದ ಸಮಾಧಾನ ಪಡ್ಕೋಬೋದು ನೀವು. ಆದರೂ ಕೂಡ ಅವನಿಲ್ದೆ ನಿಮ್ಮ ಕೈಯಲ್ಲಿ ಬದುಕೋಕ್ ಸಾಧ್ಯ ಇಲ್ಲ ಅನ್ನೋದನ್ನ ಇನ್ನೂ ನಂಬ್ತಿರ್ತಾನೆ. ನೀವು ಬ್ರೇಕ್ ಆಗ್ತೀರಾ, ಬ್ರೇಕ್ ಆಗಿ ನೀವೇ ಅವನ ಹಿಂದೆ ಹೋಗಿ ಅವನಿಗೆಲ್ಲದನ್ನು ಸುಲಭ ಮಾಡ್ಕೊಡ್ತೀರಾ ಅಂತ ಒಂಥರ ಅನ್ಪ್ರಿಡಿಕ್ಟಬಲ್ ವುಮೆನ್ ರೀತಿ ನೋಡೋಕೆ ಪ್ರಾರಂಭ ಮಾಡ್ತಾನೆ ನಿಮ್ಮನ್ನು. ಆದರೆ ಮುಂಚೆ ನಿಮ್ಮ ಮೇಲಿದ್ದ ಕಂಟ್ರೋಲ್ನ ಮತ್ತೆ ಪಡ್ಕೋಬೇಕು ಅನ್ಕೋತಾನೆ. ಅವನ ಫ್ರೆಂಡ್ಸ್ ಹತ್ರ ಹೇಳ್ಕೋತಾನೆ, ನೋಡ್ತಿರು ಮಚ್ಚ, ಅವಳೇ ನನ್ನ ಹಿಂದೆ ಬರ್ತಾಳೆ ಅಂತ. ಅವನಿನ್ನೂ ಹಾಗೇ ಯೋಚನೆ ಮಾಡ್ತಿರ್ತಾನೆ, ಹ್ಯಾಪಿಯಾಗಿ ನಿಮ್ಮ ಲೈಫ್ ಜೊತೆ ಮೂವ್ ಆನ್ ಆಗೋಕ್ಕಾಗಲ್ಲ ನಿಮ್ಮ ಕೈಯಲ್ಲಿ ಅಂತ. Phase number six, shock. ನೀವು ಮೌನವಾಗಿದ್ರಿ, ಅವನನ್ನ ರೀಚ್ ಮಾಡೋ ಅಂಥ ಕೆಲಸ ಮಾಡಲಿಲ್ಲ. ನೀವು ನಿಮ್ಮೇಲ್ ಕೆಲಸ ಮಾಡ್ತಿದ್ದೀರಾ ಮತ್ತೆ ನಿಮ್ಮ ಎಮೋಷನ್ಸ್ನ ಕಂಟ್ರೋಲಲ್ಲಿ ಇಟ್ಕೋತಿದ್ದೀರ. ನೀವು ನಿಮ್ಮ ಲೈಫ್ನ ಉತ್ಸಾಹದಿಂದ ಬದುಕ್ತಾ ಇದ್ದೀರ. ಇದನ್ನೆಲ್ಲ ಮಾಡೋದ್ರಿಂದ ನೀವು ಬೆಟರ್ ಆಗಿ ಕಾಣ್ತೀರ. ನಿಮ್ಮ ಸಪರೇಷನ್ ಟೈಮಲ್ಲಿ ನೀವು ಮಾಡಿರೋ ಎಲ್ಲ ವಿಷಯಗಳಿಂದ ಎಮೋಷ್ನಲ್ ಆಗ್ತಾನೆ. ಬೈ this time ನಿಮ್ಮ ಬೆಲೆ ಏನು, ನಿಮ್ಮ ಪ್ರಾಮುಖ್ಯತೆ ಏನು ಅನ್ನೋದು ಅವನಿಗೆ ಗೊತ್ತಾಗತ್ತೆ. ನಾನು ಕಳ್ಕೊಂಡಿದ್ದು ರೀಪ್ಲೇಸ್ ಮಾಡೋ ಅಂಥದ್ದಾಗಿರಲಿಲ್ಲ ಅನ್ನೋದು ಕೂಡ ಮನವರಿಕೆ ಆಗುತ್ತೆ. ಅವನು ನಿಮ್ಮನ್ನ ಹೋಗೋಗ್ ಬಿಟ್ಬಿಟ್ಟ ಅಂಡ್ ಈಗ ನೀವು ಮುಂದುವರೆದಿದ್ದೀರ. ಮತ್ತೆ ಇದೆಲ್ಲ ನಿಜವಾಗ್ಲೂ ನಡೀತಿದ್ಯಾ ಅಂತ ಅವನ ಕೈಯಲ್ಲಿ ನಂಬೋಕೂ ಸಾಧ್ಯ ಇಲ್ಲ. ಅವನು ತನ್ನ ಡ್ರೀಮ್ ಗರ್ಲ್ನ ಕಳ್ಕೊಂಡಿದ್ದಾನೆ ಅಂಡ್ ಒಂದು ಪಕ್ಷ ನೀವಿಬ್ರು ಮತ್ತೆ ಕಪಲ್ ಆಗಬೇಕು ಅನ್ನೋದೇನಾದ್ರೂ ನಿಮ್ಮ ಮನ್ಸಲ್ಲಿದ್ರೆ ಅವನು ಈ ಎಮೋಷ್ನಲ್ ರೋಲರ್ ಕೋಸ್ಟರಲ್ಲಿ ಸವಾರಿ ಮಾಡಲೇ ಬಿಡಿ. ಅವನು ಮಾಡಿರೋ ತಪ್ಪುಗಳ ಬಗ್ಗೆ ಯೋಚನೆ ಮಾಡೋಕೆ, ನಿಮ್ಮನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ, ಅವನು ಕಳ್ಕೊಂಡಿದ್ದು ಏನನ್ನ ಅನ್ನೋದ್ರ ಬಗ್ಗೆ ಅವನು ಅರ್ಥ ಮಾಡ್ಕೊಳ್ಳೋದಕ್ಕೆ ಬಿಟ್ಬಿಡಿ. ಎಲ್ಲ ಹುಡುಗರು ನಾನು ಸಿಂಗಲ್ ಆಗಿರಬೇಕು ಅಂತ ಬಯಸ್ತಾರೆ, ಅವರು ನಿಜವಾಗ್ಲೂ ಒಂಟಿ ಆಗೋವರೆಗೂ, ಅಂಟಿಲ್ ಲೋನ್ಲಿನೆಸ್, ಸಪರೇಷನ್ ಆಂಗ್ಸೈಟಿ ಮತ್ತೆ ಹೊಂದಾಣಿಕೆ ಆಗದೆ ಇರೋ ಹುಡುಗಿ ಜೊತೆ ಮಾಡೋ ಅಂಥ ಅರ್ಥಹೀನ ಸಂವಹನಗಳು ಸಿಂಗಲ್ ಲೈಫ್ ಅವನು ಅನ್ಕೊಂಡಿರೋ ರೀತಿ ಇರಲಿಲ್ಲ ಅನ್ನೋದು ಅವನಿಗೆ ಅರ್ಥ ಆಗೋವರೆಗೂ. ಮುಂದೆ ಏನು ಮಾಡಬೇಕು ಅಂತ ಮುಂದಿನ podcast ಗಳಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಹೆಲ್ಪ್ ಆಗಿದ್ರೆ ಇದ್ರ ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ಮುಂದಿನ podcast ಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.